ಶ್ರೀ ಪರಮಪೂಜ್ಯ ಶ್ರೀ ನಿರ್ಭಯಾನಂದ ಮಹಾಸ್ವಾಮಿಗಳವರು ನಮಗೀಗ ತಾನೇ ಗೊತ್ತಾಗಿದ್ದು ಅವರಿಗೆ ಸಕ್ಕರೆಯ ಕಾಯಿಲೆ ಇದೆ ಅಂತ ಹೇಳಿ. ಆದರೆ ಅವರು ಮಾತನಾಡೋದು ನೋಡಿದರೆ ಅವರ ಹೆಸರಿಗೆ ತಕ್ಕನಾಗಿ ಸಕ್ಕರೆ ರೋಗಕ್ಕೂ ಹೆದರಿ ನಿರ್ಭೀತಿಯಿಂದ, ನಿರ್ಭಯದಿಂದ, ಆನಂದದಿಂದ ಅವರು ತಮ್ಮ ಆಶೀರ್ವಚನವನ್ನು ದಯಪಾಲಿಸಿದರು ಅಂತ ಅನಿಸುತ್ತೆ ನನಗೆ. ಉತ್ತರದಲ್ಲಿ ಕುಂಭಮೇಳ ನಡೀತಾ ಇದೆ ಪ್ರಯಾಗರಾಜದಲ್ಲಿ. ಅಲ್ಲಿ ಮೂರು ನದಿಗಳಿವೆ ಅಂತ ನೀವೆಲ್ಲ ಕೇಳಿದ್ದೀರಲ್ಲ. ಯಾವ್ಯಾವ ನದಿಗಳವು? ಗಂಗಾ, ಯಮುನಾ, ಸರಸ್ವತಿ. ಗಂಗಾ ಯಮುನಾ ಬೇರೆ ಬೇರೆ ಭಾಗದಲ್ಲಿ ಹರಿದು ಅಲ್ಲಿ ಒಂದುಗೂಡ್ತವೆ. ಸರಸ್ವತಿ ಗುಪ್ತಗಾಮಿನಿ ಅಂತ ಹೇಳ್ತಾರೆ. ಅದು ಎಲ್ಲಿಂದ ಹರಿದು ಬರುತ್ತೆ ಅಂತ ಯಾರಿಗೂ, ಯಾರ ಕಣ್ಣಿಗೂ ಗೋಚರಿಸಲ್ಲ. ಅದು ಗುಪ್ತಗಾಮಿನಿ. ಅದರಲ್ಲಿ ಮಿಂದು ತುಂಬ ಭಕ್ತಿಯಿಂದ ಸ್ನಾನ ಮಾಡಿ ಪುಳಕಿತರಾಗಿದ್ದಾರೆ ಭಕ್ತಾದಿಗಳು, ಕೋಟ್ಯಾಂತರ ಭಾರತೀಯರು. ನಾವು ಅದನ್ನು ಮುಂದುವರಿಸಿ ಹೇಳಬೇಕು ಅಂತ ನಮ್ಮ ಮನಸ್ಸಿನಲ್ಲಿ ಬಂದ ವಿಚಾರ ಅಂತ ಹೇಳಿದರೆ, ಆ ಗುಪ್ತಗಾಮಿನಿಯಾದಂಥ ಸರಸ್ವತಿ ಇಲ್ಲಿ ಭರಮಸಾಗರಕ್ಕೆ ತರಳಬಾಳು ಹುಣ್ಣಿಮೆ ರೂಪದಲ್ಲಿ ಬಂದಿದ್ದಾಳೆ ಅಂತ ನಾವು ಹೇಳಕ್ಕೆ. ಸರಸ್ವತಿ ನಿಮಗೆಲ್ಲ ಗೊತ್ತಿರೋ ಹಾಗೆ ವಿದ್ಯಾದೇವತೆ. ಆ ವಿದ್ಯಾದೇವತೆಯಾದ ಸರಸ್ವತಿ ಗುಪ್ತಗಾಮಿನಿ ಇದುವರೆಗೆ ನೀವೇನು ಕೇಳಿದ್ರಲ್ಲ ಒಳ್ಳೊಳ್ಳೆ ವಿಚಾರಗಳು, ಮುಂದೆ ಇನ್ನೂ 8 ದಿನಗಳ ಕಾಲ ಕೇಳಲಿದ್ದೀರಲ್ಲ. ಯಾರಾದರೂ ಉತ್ತರ ಭಾರತಕ್ಕೆ ಹೋದರೆ ಗುಪ್ತಗಾಮಿನಿ ಸರಸ್ವತಿ ದಕ್ಷಿಣ ಭಾರತದಲ್ಲಿ ಈ ತರಳಬಾಳು ಹುಣ್ಣಿಮೆಯಲ್ಲಿ ಇದ್ದಾಳೆ ಅಂತ ನೀವು ಹೇಳಬೇಕು ಅಂತ ಅನಿಸುತ್ತೆ. ಈರುವರು ಒಬ್ಬರು ದುಬೈನಲ್ಲಿರ್ತಕ್ಕಂಥ ಭರಮಸಾಗರದ ನಿಮ್ಮ ಬಂಧುಗಳೇ, ಮಠದ ಹತ್ತಿರದಲ್ಲಿರ್ತಕ್ಕಂಥ ಅಣ್ಣಾಪುರದಲ್ಲಿ ಹುಟ್ಟಿ ಅಲ್ಲೇ ಹತ್ತಿರದ ಹಳ್ಳಿಯಾದಂಥ ಸಾಸನಲ್ಲಿ ಇದ್ದಂಥ ರೈಲ್ವೆ ಮಾಸ್ತರ್ ಮಗ ಶಿವಕುಮಾರ್ ಶಿಕಾಗೋದಲ್ಲಿದ್ದು, ಇವರಿಬ್ಬರು ಕನ್ನಡ ನಾಡಿನಿಂದ ಸಾವಿರಾರು ಕಿಲೋಮೀಟ್ರ್ ದೂರದಲ್ಲಿದ್ದರೂ ಸಹ ಕನ್ನಡದ ಸೆಳೆತ ಹೇಗಿದೆ, ಅವರು ಮಾತನಾಡಿದರೆ ಇವರು ಇಂಗ್ಲೀಷ್ ಬರೋಲ್ಲ ಇವನು ಅನಿಸ್ಬೇಕಲ್ಲ. ಇಬ್ಬರಿಗೂ ಇಂಗ್ಲೀಷ್, ನಾಗರಾಜಪ್ಪ ಎಲ್ಲಿದ್ದಾರೆ? ಇಬ್ಬರಿಗೂ ಇಂಗ್ಲೀಷ್ ಬರಲ್ಲ ಅನ್ಬೇಕು. ಇಂಗ್ಲೀಷ್ ಬರದೇ ಇದ್ದರೆ ಅಮೇರಿಕಕ್ಕೆ ಹೋಗ್ತಾರೆ ಅಂದರೆ ಮತ್ತು ನೀವು ಯಾಕೆ ಹೋಗೋಕ್ಕಾಗಲ್ಲ? ನಿಮಗೆ ಯಾಕೆ ಇಂಗ್ಲೀಷ್ ಮೋಹ ಅಂತ ನಾವೀಗ ಕೇಳಕ್ಕೆ ಬಯಸ್ತಾ ಇದ್ದೀವಿ. ಅಲ್ಲಿ ಇಂಗ್ಲೀಷ್ ಮಾತಾಡಬೇಕು, ಇಂಗ್ಲೀಷ್ ಕಲ್ತಿದ್ದಾರೆ, ಆದರೆ ಕನ್ನಡದ ಅಭಿಮಾನ ಹೋಗಿಲ್ಲ. ಕನ್ನಡದಲ್ಲಿ ಕಾವ್ಯ ರಚನೆ ಮಾಡತಕ್ಕಂಥ, ಪದ್ಯ ರಚನೆ ಮಾಡತಕ್ಕಂಥ ಏನು ಪರಂಪರೆ ಕನ್ನಡಿಗರ ಇತಿಹಾಸದಲ್ಲಿ ಇದೆಯಲ್ಲ, ಒಂದೇನೋ ಒಂದು ಮಾತಿದೆಯಲ್ಲ, ಏನದು? ಕಲಿತೋದದೆಯಂ ಕಾವ್ಯ ಪ್ರಯೋಗ ಪರಿಣತಮತಿಗಳ್ ಆ ನಾಡವರ್ಗಳ. ಏನು ಓದದೇ ಇದ್ರೂ ಕೂಡ ಕಾವ್ಯ ರಚನೆ ಮಾಡತಕ್ಕಂಥ ಶಕ್ತಿ ಯಾರಿಗಿದೆ ಅಂದರೆ ಅದು ಕನ್ನಡಿಗರಿಗಿದೆ ಅನ್ನೋ ಒಂದು ಮಾತಿದೆ. ಪರಮ ನಮ್ಮಲ್ಲಿರುವ ಶಿಕ್ಷಣದ ಬಗ್ಗೆ ಬಹಳವಾದ ವಿಮರ್ಶಾತ್ಮಕವಾದ ಮಾತುಗಳನ್ನು ಆಡಿದರು. ಶಿಕ್ಷಕರು ಬಗ್ಗೆ ಕುರಿತು ಅವರು ವಿಷಾದವನ್ನು ವ್ಯಕ್ತಪಡಿಸಿದರು. ಅದರ ಜೊತೆ ಜೊತೆಗೆ ಈ ಶಿಕ್ಷಣದಲ್ಲಿ ಒಂದು ಬದಲಾವಣೆ ಆಗಬೇಕಾಗಿದೆ. ಕೇವಲ ಪಠ್ಯಗ್ರಂಥಗಳನ್ನು ಬದಲಾವಣೆ ಮಾಡಿದರೆ ಸಾಲದು. ನಮ್ಮಲ್ಲೊಂದು ಅದು ಯಾವಾಗ ನಿಂತ ಬಂತೋ ಏನೋ, ಯಾರಾದರೂ ಗತಿಸಿ ಹೋದರು ಅಂದರೆ ಗಣ್ಯ ವ್ಯಕ್ತಿಗಳು ಇಲ್ಲಿ ರಜೆ ಕೊಡ್ತಕ್ಕಂಥ ಒಂದು ಪದ್ಧತಿ ಇದೆ. ಮಕ್ಕಳು ಕೇಳಿ, ಯಾಕಪ್ಪ ಈಗ ಬೇಗ ಬಂದ್ಬಿಟ್ಟು ಅಂದರೆ ಅದು ಯಾರೋ ಸತ್ತದರಂತೆ ರಜೆ ಕೊಟ್ಟಿದ್ದಾರೆ ಅಂತಾರೆ. ಕೇಳಿದ್ರಲ್ವಾ? ಯಾರೋ ಸತ್ತಿದಾರಂತೆ ಅಂದಮೇಲೆ ಆ ಸತ್ತಂಥ ವ್ಯಕ್ತಿ ಪರಿಚಯ ಇಲ್ಲ ಆ ಮಗುವಿಗೆ. ಇಲ್ಲೇ ನಮ್ಮ ಶಿಕ್ಷಣ ವಿಫಲವಾಗಿರೋದು ಅಂತ ನಾವು ಹೇಳಕ್ಕೆ ಬಯಸೋದು. ನಾವು ಮೊನ್ನೆ ಮೊನ್ನೆ ಆಚರಿಸಿದಂಥ ಗಣರಾಜ್ಯೋತ್ಸವ, ಸ್ವಾತಂತ್ರ್ಯೋತ್ಸವ ಇವೆಲ್ಲ ಹೇಗಾಗಿವೆ ಅಂತಂದರೆ ಶಾಸ್ತ್ರಕ್ಕಾಗಿವೆ. ಅಲ್ಲಿ ಸ್ಕೂಲು ಕಾಲೇಜಲ್ಲಿ ಧ್ವಜಾರೋಹಣ ಮಾಡಿರ್ತಾರೆ, ಇಲ್ಲಿ ಹಳ್ಳಿ ರೈತರು ಅಥವಾ ಬಿಸ್ನೆಸ್ ಮನ್ಗಳು ಮೋಟ್ರ್ ಬೈಕು ಕಾರು ಬರ್ಬರ್ ಅಂತ ಓಡಿಸ್ತಾ ಇರ್ತಾರೆ. ವ್ಯತ್ಯಾಸ ಇದೆ ಅಲ್ವಾ? ಒಮ್ಮೆ ಏನಾಯಿತು, ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ ಸಿರಿಗೆರೆಯಲ್ಲಿರ್ತಕ್ಕಂಥ ಎಲ್ಲ ಮಕ್ಕಳು ಊರಲ್ಲೆಲ್ಲ ಪ್ರಭಾತ್ ಭೇರಿ ಮಾಡಿ ಬೆಳಿಗ್ಗೆ 8:30 9 ಗಂಟೆಗೆ ಧ್ವಜಾರೋಹಣಕ್ಕೆ ಬರೋದು ಪದ್ಧತಿ ಎಲ್ಲ ಕಡೆ ಇದೆ.
ನಾವು ಕೆಲ ವರ್ಷಗಳ ಹಿಂದೆ ನಮ್ಮ ಹಾಸ್ಟೆಲ್ ವಾರ್ಡನ್ ಕೇಳಿದ್ವಿ, ಇವರೆಲ್ಲ ಮಕ್ಕಳು ಅಷ್ಟೊತ್ತಿಗೆ ಬಂದಿರ್ತಾರೆ, ಏನು ಕೊಡ್ತೀಯಪ್ಪ ನೀನು ಅಂತಂದು. ಚಾಕ್ಲೇಟ್ ಕೊಡ್ತೀವಿ ಅಂತ. ನಮಗೆ ಭಾಳ ಅಯ್ಯೋ ಅನ್ನಿಸ್ತು, ಪಾಪ ಹಸ್ದು ಬಂದಿರ್ತಾರೆ ಮಕ್ಕಳು, ಬಿಸಿಲಿನಲ್ಲಿ ಬೀಳ್ತಾರೆ, ನೀನು ಚಾಕ್ಲೇಟ್ ಕೊಟ್ಟರೆ ಏನು ಉಪಯೋಗ ಅಂತ ಹೇಳಿದ್ವಿ. ಇನ್ನು ಮುಂದೆ ಸರಿ ನೀನು ಅವ್ರಿಗೊಂದು ಉಪ್ಪಿಟ್ಟು ಕೇಸರಿ ಬಾತು ಮಾಡಿಸು, ಹೊಟ್ಟೆ ತುಂಬ ತಿನ್ನಲಿ ಅಂತ ಹೇಳಿದ್ವಿ. ಹೇಳಿ ಒಂದು ವರ್ಷ ಆಯ್ತು, ನಾವು ಮರ್ತು ಬಿಟ್ವಿ. ಮುಂದಿನ ವರ್ಷ ಧ್ವಜಾರೋಹಣ ಸ್ವಾತಂತ್ರ್ಯೋತ್ಸವ ಬಂದಾಗ ಮಕ್ಕಳು ಪ್ರಭಾತ್ ಬೇರಿ ಎಲ್ಲ ಮುಗಿಸ್ಕೊಂಡು ಹಿಂಗೆ ಬರ್ತಾಯಿದ್ರು, ನಾವು ಕೂತಿದ್ವಿ, ನಮ್ಮ ಎದುರಿಗೆ ಹೋಗ್ತಾಯಿದ್ರು. ಒಬ್ಬ ಹುಡುಗನ ಕರೆದ್ವಿ, ಇವತ್ತೇನಿದೆಯಪ್ಪ ಅಂತ ಕೇಳಿದ್ವಿ. ಉಪ್ಪಿಟ್ಟು ಕೇಸರಿ ಬಾತ್ ಇದೆ ಅಂತ. ಇದು ಯಾಕೆ ಹಿಂಗೆ ಹೇಳ್ತಾನಪ್ಪ ಅಂತ ನಾವು ವಾರ್ಡನ್ ಕೇಳಿದ್ವಿ. ಬುದ್ಧಿ ತಾವು ಹಿಂದೆ ನಾನು ಬರೀ ಚಾಕ್ಲೇಟ್ ಕೊಡ್ತಾ ಇದ್ದೆ, ಅದಕ್ಕೆ ನನಗೆ ಗಲಾಟೆ ಮಾಡಿ ಮುಂದಿನ ಸರಿ ಉಪ್ಪಿಟ್ಟು ಕೇಸರಿ ಬಾತು ಮಾಡಿಸು ಅಂತ ಅಪ್ಪಣೆ ಮಾಡಿದ್ರಿ, ಅದನ್ನು ಮಾಡಿಸಿದ್ದೆ, ಅದ್ರ ವಾಸನೆ ಅವನಿಗೆ ಬಡ್ದಿದೆ ಅಂತ ಹೇಳಿದ್ರು. ಇನ್ನೊಮ್ಮೆ ಗಾಂಧಿ ಜಯಂತಿ ದಿವಸ ಮಕ್ಕಳೆಲ್ಲ ಸೇರಿಸ್ಕೊಂಡು ಒಂದು ಏನೋ ಒಂದಿಷ್ಟು ದೈಹಿಕ ಶ್ರಮ ಮಾಡಿಸ್ತಾ ಇದ್ವಿ. ಸ್ವಚ್ಛಗೊಳಿಸೋದು, ರಸ್ತೆ ಹುಲ್ಲು ಕೀಳೋದು, ಕಸ ಹೊಡೆಸೋದು, ಇದೆಲ್ಲ ಮಾಡ್ತಾಯಿದ್ವಿ. ಒಬ್ಬ ಹುಡುಗನ ಕೇಳಿದ್ವಿ, ಮಹಾತ್ಮ ಗಾಂಧೀಜಿ ಇದಿದೆಯಲ್ಲಪ್ಪ ಜನ್ಮದಿನ ಯಾವುದು ಇದು ಅಲ್ಲ, ಯಾವುದು ಜಯಂತಿ, ಇಂದಿರಾ ಗಾಂಧಿ ಮಹಾತ್ಮ ಗಾಂಧಿಗೆ ಏನಾಗಬೇಕು ಅಂತ ಕೇಳಿದ್ವಿ. ಒಬ್ಬ ಹೇಳ್ದ ಮಗಳಾಗಬೇಕು ಅಂತ ಹೇಳ್ದ. ಹೈಸ್ಕೂಲಲ್ಲಿ ಓದೋ ಹುಡುಗ ಇಂದಿರಾ ಗಾಂಧಿ ಗಾಂಧೀಜಿಗೆ ಮಗಳಾಗಬೇಕು. ಸ್ವಲ್ಪ ನಾವು ದುರುಗುಟ್ಕೊಂಡು ನೋಡಿ ಕೂಡಲೇ ಇದು ಬೇಡ ಹುಡುಗಿ ಇದ್ಲು, ಹುಡುಗಿ ಏನಮ್ಮ ಅಂತ ನಾವು ನೋಡಿದ್ರೆ ಇಲ್ಲ ಸೊಸೆ ಆಗ್ಬೇಕು ಅಂತ. ಇವತ್ತಿನ ಶಿಕ್ಷಣ ಹೇಗಾಗಿದೆ ಅನ್ನೋಕ್ಕೆ ಇದಕ್ಕಿಂತ ಬೇರೆ ಉದಾಹರಣೆಗಳು ಬೇಕಿಲ್ಲ ಅಂತ ಅನಿಸುತ್ತೆ. ಇನ್ನೊಂದು ಇಂದ ಕೆಲವು ವಿದ್ಯಾರ್ಥಿಗಳು ಬಂದಿದ್ದರು, ಪ್ರೈಮರಿ ಮಿಡ್ಲ್ ಸ್ಕೂಲ್ ವಿದ್ಯಾರ್ಥಿಗಳು. ಚಿತ್ರದುರ್ಗಕ್ಕೆ ಹೋದರು. ಮಧ್ಯಾಹ್ನದ ಪ್ರಸಾದಕ್ಕೆ ಅಂತ ಹೇಳಿ ನಮ್ಮ ಮಠದಲ್ಲಿ ವ್ಯವಸ್ಥೆ ಮಾಡಿದ್ವಿ. ಎಲ್ಲ ಬಂದರು ಮಕ್ಕಳು, ಊಟ ಮಾಡಿ ಪ್ರಸಾದ ಮಾಡಿಕೊಂಡು ನಮ್ಮ ದರ್ಶನಕ್ಕೆ ಅಂತ ಬಂದರು. ಮಕ್ಕಳು, ನೀವು ಎಲ್ಲಿಗೆ ಹೋಗಿದ್ರಿ? ಇದಕ್ಕೆ ಹೋಗಿದ್ವಿ, ಕೋಟೆ ನೋಡ್ಲಿಕ್ಕೆ ಹೋಗಿದ್ವಿ. ಏನೇನು ನೋಡ್ಕೊಂಬಂದ್ರಿ? ಅಲ್ಲೊಂದು ಒಂದು ಇದೆ ಓಬವ್ವನ ಕಿಂಡಿ ಅಂತ ಇದೆಯಲ್ಲ, ನೋಡಿದ್ರೆ? ಹೌದು ನೋಡಿದ್ವಿ ಅಂದರು. ಆ ಓಬವ್ವಗೂ ಮತ್ತು ಇವರು ಮದಕರಿ ನಾಯಕಿಗೆ ಓಬವ್ವ ಏನಾಗಬೇಕು ಅಂತ ಕೇಳಿದ್ವಿ. ಒಬ್ಬ ಹುಡುಗ ಧೈರ್ಯವಾಗಿ ಹೆಂಡತಿ ಆಗಬೇಕು ಅಂತ ಅಂದ.
ದೇಶನಾದರೂ ತಿರುಗಬೇಕು, ಕೋಶನಾದರೂ ಓದಬೇಕು ಅಂತ ಒಂದು ಗಾದೆ ಮಾತಿದೆ. ಅದರಲ್ಲಿ ತಪ್ಪೇನೂ ಇಲ್ಲ. ಆದರೆ ಸ್ವಲ್ಪ ಮಟ್ಟಿಗೆ ಅದನ್ನು ಪರಿಷ್ಕರಿಸಿ ನಾವು ಹೇಳೋದು, ಕೋಶ ಓದಿ ಆಮೇಲೆ ದೇಶ ನೋಡೋದು ಒಳ್ಳೆಯದು ಅಂತ ನಾವು ಹೇಳೋದು ಬಯಸೋದು. ಮೊದಲು ಆ ದೇಶದಲ್ಲಿ ಏನಿದೆ ಅನ್ನೋದನ್ನು ಕುತೂಹಲವನ್ನು ಮಕ್ಕಳಿಗೆ ಮುಟ್ಟಿಸ್ಬೇಕು. ನಿಮಗೂ ಅಷ್ಟೇ. ಆಮೇಲೆ ದೇಶದ ನೋಡಿದರೆ ಓ ಇದೇ ತಾನೇ ಅನ್ನೋದು ಮನವರಿಕೆ ಆಗುತ್ತೆ. ಇಲ್ಲಿ ನಮ್ಮ ಶಿಕ್ಷಣ ಫೇಲ್ ಆಗ್ತಾ ಇರ್ತಕ್ಕಂಥದ್ದು. ನಾವು ಸರ್ಕಾರಕ್ಕೆ ಒತ್ತಾಯ ಪಡಿಸೋದು, ಇನ್ನು ಮುಂದೆ ಯಾವುದೇ ರಾಷ್ಟ್ರೀಯ ಹಬ್ಬ ಇರಲಿ, ಯಾರೇ ಮರಣ ಹೊಂದಲಿ, ಆ ದಿನ ರಜವನ್ನು ಘೋಷಣೆ ಮಾಡಿಕೊಡ್ದು ಅಂತ ನಮ್ಮ ಅಭಿಪ್ರಾಯ. ಮೊನ್ನೆ ಬಂತಲ್ಲ ಯಾವುದು ಗಣರಾಜ್ಯೋತ್ಸವ, ಎಷ್ಟು ಶಪಿಸಿದರೆ ಸರ್ಕಾರಿ ನೌಕರರು ಶಿಕ್ಷಕರು ಅಂದರೆ ಹಾಳಾದ್ದು ಭಾನುವಾರ ದಿವಸ ಬರಬೇಕೆ ಅಂತ. ಹೌದಲ್ಲ ಹೇಳಿ? ಸೋಮವಾರ ಬಂದಿದ್ರೆ ಇನ್ನೊಂದು ರಜೆ ಸಿಗ್ತಾ ಇತ್ತು. ಈ ರಜಾ ಇದ್ದಾಗ ಬಂದರೆ ಶಪಿಸ್ತಾರೆ, ರಜಾ ಇಲ್ಲದೆ ಬಂದರೆ ಭಾಳ ಖುಷಿ ಪಡ್ತಾರೆ. ಯಾರಾದರೂ ಸತ್ತಾಗ ಆಗಲಿ, ಗಾಂಧೀಜಿ ಆಗಲಿ ಯಾರೇ ಆಗಲಿ, ಅವ್ರ ಬಗ್ಗೆ ಅವ್ರಿಗೆ ಏನಾದರೂ ಇರುತ್ತಾ? ಏನು ಯಾರು ಅಳ್ತಾರ? ಸಿನಿಮಾ ನೋಡೋಕೆ ಹೋಗಿರ್ತಾರೆ, ಹೌದಾ ಇಲ್ಲ? ನಾವು ಬಯಸೋದೇನು ಅಂದರೆ, ಅದು ಗಣರಾಜ್ಯೋತ್ಸವ ಆಗಲಿ, ಸ್ವಾತಂತ್ರ್ಯೋತ್ಸವ ಆಗಲಿ, ಅಥವಾ ಯಾರೇ ಮರಣ ಹೊಂದಲಿ, ಅದ್ರ ಬಗ್ಗೆ ಧ್ವಜಾರೋಹಣ ಮಾಡಿ ಮಕ್ಕಳನ್ನು ತರಗತಿಯಲ್ಲಿ ಕೂರಿಸ್ಕೊಂಡು ಅವತ್ತಿನ ದಿನದ ಮಹತ್ವ ಏನು ಅನ್ನೋದನ್ನು ಪಾಠ ಮಾಡಬೇಕು. ಮಕ್ಕಳಿಗೆ ಗೊತ್ತಾಗಬೇಕು ನಮ್ಮ ದೇಶಕ್ಕೆ ಹೇಗೆ ಸ್ವಾತಂತ್ರ್ಯ ಬಂತು, ಆ ಸ್ವಾತಂತ್ರ್ಯ ಪೂರ್ವದಲ್ಲಿ ಜನರ ಭಾವನೆಗಳು ಹೆಂಗಿದ್ದು, ಯಾರ್ಯಾರು ದುಡಿದ್ರು ಸ್ವಾತಂತ್ರ್ಯ ದೊರಕಿಸ್ಕೊಡ್ಲಿಕ್ಕೆ, ಅವರ ತ್ಯಾಗ ಬಲಿದಾನ ಏನು. ಸಿನಿಮಾ ತೋರಿಸ್ರಿ, ಗಾಂಧೀಜಿ ಸಿನಿಮಾ ತೋರಿಸ್ರಿ, ಇನ್ಯಾರ್ದರ ಸಿನಿಮಾ ತೋರಿಸ್ರಿ. ಅವರೆಲ್ಲರ ಬಲಿದಾನದಿಂದ ಸ್ವಾತಂತ್ರ್ಯ ಸಿಕ್ಕಿದ್ದನ್ನು ಅವ್ರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಖಂಡಿತ ರಜಾ ಘೋಷಣೆ ಮಾಡಬಾರದು ಅಂತ ನಾವು ಆಗ್ರಹಪೂರ್ವಕ ಹೇಳಕ್ಕೆ ಬಯಸ್ತೀವಿ. ನೀವು ಸಹ ಮಕ್ಕಳಿಗೆ ಓದ್ಲಿ ಅಂತ ಕಳಿಸ್ತೀರಲ್ವಾ? ನೀವೇನು ಬಂದು ಇಲ್ಲಿ ಬೇಸಾಯ ಮಾಡು ಅಂತ ಹೇಳಲ್ಲ. ನಿಮ್ಮಲ್ಲಿ ಒಂದು ತಾರತಮ್ಯ ಇದೆ. ಓದೋ ಮಕ್ಕಳಿಗೆ ನೀವು ಲಾಡು ಉಂಡೆ ಮಾಡಿ ಕಳಿಸ್ತೀರಿ ಸ್ಕೂಲಿಗೆ ಹೋಗುವಾಗ, ಇಲ್ಲಿ ಮನೆಯಾಗಿರುವ ಮಗನಿಗೆ ಬರೀ ಮುದ್ದೆ ಹಾಕ್ತೀರಿ ನೀವು. ನಿಜವ ಸುಳ್ಳು?
ಒಂದು ದೋಷ ಇದೆ. ಓದೋ ಮಗನನ್ನು ನೀವು ಪ್ರೀತಿ ಮಾಡ್ದಂಗೆ ಬೇಸಾಯ ಮಾಡೋ ಹುಡುಗನ್ನ ಪ್ರೀತಿ ಮಾಡಲ್ಲ, ಹೆಣ್ಣು ಕೊಡಲ್ಲ ನೀವು. ನಿಜ ಅಲ್ಲ? ಇನ್ನು ಮುಂದೊಂದು ಕಾಲ ಬರುತ್ತೆ, ಇಲ್ಲೇ ಭರಮಸಾಗರದ ಸುತ್ತಮುತ್ತ ಹಳ್ಳಿಗಳಲ್ಲಿ ಕಾಲ ಬರುತ್ತೆ, ಯಾರಿಗೆ ಒಂದು 5 ಎಕರೆ ಅಡಿಕೆ ತೋಟ ಇದೋ ಅವನಿಗೇ ಹೆಣ್ಣು ಕೊಡಬೇಕು ಅನ್ನೋ ಕಾಲ ಬಂದೇ ಬರುತ್ತೆ. ಈಗ ಅಮೇರಿಕದಾಗಿರೋರು ಟ್ರಂಪ್ ಬಂದ ಮೇಲೆ ಎಷ್ಟು ಜನ ಈಗ ವಾಪಸ್ ಬರ್ತಾರೋ ಏನೋ ನಮ್ಮ ದೇಶಕ್ಕೆ ಗೊತ್ತಿಲ್ಲ. ನೀವೇ ರಾಜರು, ನೀವು CL ಹಾಕ್ಬೇಕಾಗಿಲ್ಲ, AL ಹಾಕ್ಬೇಕಾಗಿಲ್ಲ, ಪರ್ಮಿಷನ್ ತಗೊಳ್ಬೇಕಾಗಿಲ್ಲ, ರಜಾ ಸ್ಯಾಂಕ್ಷನ್ ಮಾಡಿಸ್ಕೊಳ್ಬೇಕಾಗಿಲ್ಲ. ನೀವೇ ಯಾವಾಗ ಬೇಕೋ ರಜಾ ತಗೋಬೋದು. ಆ ಸ್ವಾತಂತ್ರ್ಯ ನಿಮಗಿದೆ. ನೌಕರಿ ಮಕ್ಕಳ ಮಾಡೋರಿಗಿದೆಯಾ? ಇಲ್ಲ. ನಿಮ್ಮ ಒಂದು ನೀವೇನು ಮಾಡ್ತೀರಿ, ಮಕ್ಕಳಿಗೆ ತಾರತಮ್ಯ ಮಾಡ್ತೀರಿ. ಒಂದು ನೋಡು, ಪಕ್ಕದ ಮನೆ ಹುಡುಗ ಹೆಂಗೆ ಓದ್ತಾನೆ, ಆ ಹುಡುಗಿ ಹೆಂಗೆ ಓದ್ತಾಳೆ, ಇನ್ನೊಬ್ಬ ಇದೆಯಾ ಮುಟ್ಟಾಳ ಅಂತ, ಹಿಂಗೆ ಈ ಥರದ ಮನೋಭಾವ ನಿಮ್ಮದು. ಪೂಜ್ಯ ನಿರ್ಭಯಾನಂದ ಶ್ರೀಗಳವರು ಆಶೀರ್ವಚನದಲ್ಲಿ ಥಾಮಸ್ ಆಲ್ವಾ ಎಡಿಸನ್ ಹೆಸರನ್ನು ತಗೊಂಡ್ರು, ದೊಡ್ಡ ವಿಜ್ಞಾನಿ. ಅವನ ನಿಜ ಜೀವನದ ಬಗ್ಗೆ ನಾವು ಒಂದು ಕಡೆ ಓದಿದ ನೆನಪು, ಅದನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀವಿ. ಥಾಮಸ್ ಆಲ್ವಾ ಎಡಿಸನ್ ಚಿಕ್ಕ ವಯಸ್ಸಿನಲ್ಲಿ ಸ್ಕೂಲಿಗೆ ಹೋಗ್ತಾ ಇರುವಾಗ ಒಂದು ದಿನ ಅವನ ಅಧ್ಯಾಪಕಿ ಒಂದು ಕವರ್ನಲ್ಲಿ ಒಂದು ಪತ್ರ ಇಟ್ಕೊಡ್ತಾಳೆ, ನಿಮ್ಮ ತಾಯಿ ಮುಟ್ಟಿಸು ಅಂತ ಹೇಳಿ. ಅದು ತಾಯಿ ಪತ್ರ ಓದ್ತಾಳೆ, ಸ್ವಲ್ಪ ಕಣ್ಣು ತುಂಬ ನೀರು ಬಂದ್ಬಿಡ್ತವೆ, ಅಳ್ತಾಳೆ. ಆಗ ಮಗ ಬಂದು ಯಾಕಮ್ಮ ಅಳ್ತಾ ಇದೀಯಾ ಅಂತಂದಾಗ ತಕ್ಷಣ ಕಣ್ಣೀರು ಒರೆಸ್ಕೊಂಡು, ನೋಡೋ ಪುಟ್ಟ, ನಿನ್ನ ಮಿಸ್ಸು ಎಷ್ಟು ಒಳ್ಳೆ ಪತ್ರ, ಎಷ್ಟು ಒಳ್ಳೆ ಮಾತು ನಿನ್ನ ಬಗ್ಗೆ ಬರೆದಾಳೆ, ನಿನ್ನ ಮಗ ಭಾಳ ಬ್ರಿಲಿಯಂಟ್, ಭಾಳ ಬುದ್ಧಿವಂತ, ಇಂತಹ ಬುದ್ಧಿವಂತನಿಗೆ ಪಾಠ ಹೇಳ್ತಕ್ಕಂಥ ಪ್ರತಿಭಾನ್ವಿತ ಶಿಕ್ಷಕರು ನಮ್ಮ ಸ್ಕೂಲ್ನಲ್ಲಿಲ್ಲ, ಬೇರೆ ಒಳ್ಳೆ ಸ್ಕೂಲಿಗೆ ಸೇರಿಸ್ರಿ ಅಂತ ನಿಮ್ಮ ಮಿಸ್ ಬರೆದಳಲ್ಲೋ ಅಂತ ಹೇಳ್ತಾಳೆ. ಸುಮ್ಮನಾಗ್ತಾನೆ ಅವನು. ಆಮೇಲೆ ಹಾಗೆ ಓದ್ತಾ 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 ಅವನು ದೊಡ್ಡ ವಿಜ್ಞಾನಿ ಆಗ್ತಾನೆ. ಆ ವೇಳೆಗೆ ಅವನ ತಾಯಿ ತೀರ್ಕೊಂಡು ಹೋಗಿರ್ತಾಳೆ. ವಿಜ್ಞಾನಿಯಾದ ಥಾಮಸ್ ಆಲ್ವಾ ಎಡಿಸನ್ ಇವತ್ತೇನು ಈ ವಿದ್ಯುತ್ ಶಕ್ತಿ, ಈ ಬಲ್ಬ್ಗಳಿದಾವಲ್ಲ, ಇದರಲ್ಲಿರ್ತಕ್ಕಂಥ ಟಂಗ್ಸ್ಟನ್ ಅಂತ ಏನೋ ಒಂದು ಇದಿದೆ, ಏನೋ ತಂತಿ ಇದೆಯಲ್ಲ, ಅದನ್ನು ಕಂಡು ಹಿಡಿದನು ಅವನು.
ಅವನೇನೋ ಸಂಶೋಧನೆ ಮಾಡುವಾಗ ಹಳೆಯ ಮನೆಯಲ್ಲಿದ್ದಂಥ ಹಳೆಯ ತಾಯಿಯ ಕೆಲವೇನೇನೋ ಮನೆಯಲ್ಲಿದ್ದಂಥ ವಸ್ತುಗಳನ್ನು ನೋಡ್ತಾ ಹೋಗಿ ಏನೋ ಬೇಕಾಗಿತ್ತು ಅವನಿಗೆ. ಆಕಸ್ಮಿಕವಾಗಿ ಅವನು ಚಿಕ್ಕ ವಯಸ್ಸಿನಲ್ಲಿ ಶಾಲಾ ಮಿಸ್ ಕೊಟ್ಟಂಥ ಪತ್ರ ಸಿಗುತ್ತೆ, ತಾಯಿ ಬರೆದ ಪತ್ರ. ಅವನು ಕುತೂಹಲದಿಂದ ಆ ಪತ್ರ ತೆಗೆದು ಓದ್ತಾನೆ, ಲಕೋಟೆ ಒಳ ತೆರೆದು. ತಾಯಿ ಹೇಳ್ದಂಗಿರಲ್ಲ ಅಲ್ಲಿ. ಆ ಶಾಲಾ ಮಿಸ್ ಏನು ಬರೆದಿರ್ತಾಳೆ ಅಂದರೆ, your son is the most dull witted fellow, we can't teach him, you admit him in any other school ಅಂತ. ನಿನ್ನ ಮಗ ಶತದಡ್ಡ ಮೂರ್ಖ, ಇವನಂಥ ದಡ್ಡನಿಗೆ ನಾವು ಪಾಠ ಹೇಳೋಕ್ಕಾಗಲ್ಲ, ಬೇರೆ ಯಾವುದೇ ಶಾಲೆ ಸೇರಿಸ್ರಿ ಅಂತ ಬರೆದದ್ದು. ಅವತ್ತಿನ ಡೈರಿಯಲ್ಲಿ ಥಾಮಸ್ ಆಲ್ವಾ ಎಡಿಸನ್ ಬರೀತಾನೆ, Thomas Alva Edison was the most dull witted fellow, but his mother made him the greatest scientist of the world ಅಂತ ಬರೀತಾನೆ. ಭಾಳ ಶತದಡ್ಡ ಅವನು ಥಾಮಸ್ ಆಲ್ವಾ, ನಾನು ನನ್ನಂಥ ಶತದಡ್ಡನನ್ನು ದೊಡ್ಡ ವಿಜ್ಞಾನಿಯನ್ನಾಗಿ ಮಾಡಿದವಳು ನನ್ನ ತಾಯಿ ಅಂತ ಬರೀತಾನೆ ಅವತ್ತಿನ ಡೈರಿಯಲ್ಲಿ. ನಿಮಗೆ ಅಂಥ ಪತ್ರ ಸಿಕ್ಕಿದ್ರೆ ಏನು ಮಾಡ್ತಿದ್ರಿ ಹೇಳ್ರಿ? ಏನು ಮಾಡ್ತಿದ್ರಿ? ಇಷ್ಟು ದುಡ್ಡು ಕೊಟ್ಟು, ಇಷ್ಟು ದುಡ್ಡೆಲ್ಲ ಕೊಟ್ಟು ಎಂಥ ರೆಸಿಡೆನ್ಷಿಯಲ್ ಸ್ಕೂಲಿಗೆ, ಇಂತಿಂಥ ಸ್ಕೂಲಿಗೆಲ್ಲ ಸೇರಿಸಿನೇ ಅಯೋಗ್ಯ, ಹೋಗಿ ದನ ಕಾಯಿ ಅಂತ ಅಂತಿದ್ರು ಏನಪ್ಪ. ಹೌದಾ ಇಲ್ಲ ಹೇಳ್ರಿ? ಇಲ್ಲಿ ತಂದೆ ತಾಯಿಗಳದ್ದು ಬಹಳ ಪಾತ್ರ ಇದೆ, ಶಿಕ್ಷಕರದ್ದು ಪಾತ್ರ ಇದೆ, ತಂದೆ ತಾಯಿಗಳದ್ದು ಪಾತ್ರ ಇದೆ. ಎಷ್ಟೋ ಜನ ನಾವು ನೋಡಿದ್ವಲ್ಲ, ಈಗ ಇವರ ನಮ್ಮ ಇದೇ ಗ್ರಾಮದ ನಾಗರಾಜ್ ಅವರು, ಅವ್ರ ತಂದೆ ಶಿಕ್ಷಕರಿರ್ಬೋದು, ಶಿಕ್ಷಕರಿದ್ದರು. ನಮ್ಮ ಶಿವಕುಮಾರ್ ತಂದೆ ರೈಲ್ವೆ ಇದರಲ್ಲಿ ಅವರು ರೈಲ್ವೆ ಗಾರ್ಡ್ ಆಗಿಯೋ ಅಲ್ಲ ಏನಾಗಿದ್ದರು, ಸ್ಟೇಷನ್ ಮಾಸ್ಟರ್ ಆಗಿದ್ದರು. ಇವರು ಸ್ವಲ್ಪ ಎಜುಕೇಷನ್ ಇದೆ ಬ್ಯಾಕ್ಗ್ರೌಂಡ್. ಆದರೆ ಏನೇನು ಮೊನ್ನೆ ಯಾವುದದು, ಮೊನ್ನೆ ಒಬ್ಬ ಹುಡುಗಿ ನಮ್ಮ ಸಂಸ್ಥೆಯಲ್ಲಿ ಸೆಲೆಕ್ಟ್ ಆಗಿದ್ದಾಳೆ. ನಮ್ಮ ಸಂಸ್ಥೆಯಲ್ಲಿ ಅವ್ರ ತಂದೆ ತಾಯಿಗಳು ಕರೆಸಿದರೆ ಹಳ್ಳಿ ದಡ್ಡರು, ಏನೂ ಬರಲ್ಲ. ನಮ್ಮ ಈ ಕೃಷಿ ವಿಜ್ಞಾನ ಹೇಳ್ಬಿಡ್ತೀನಿ ನಿಮಗೆ, ಕೃಷಿ ವಿಜ್ಞಾನ ಕೇಂದ್ರ ಅಂತ ಇದೆಯಲ್ಲ ನಮ್ಮಲ್ಲಿ ದಾವಣಗೆರೆಯಲ್ಲಿ, ಅಲ್ಲಿ ಒಂದು ಪೋಸ್ಟ್ ಇತ್ತು, ಅದಕ್ಕೆ ಆಯ್ಕೆ ಮಾಡಬೇಕಾಗಿತ್ತು. ನಾಳೆ ಬರ್ತಾರೆ ಸುಬ್ರಹ್ಮಣ್ಯಂ ಅಂತ ಹೇಳಿ, ಇದಕ್ಕೆ ಇದ್ರ 11ನೇ ತಾರೀಕು ಬರ್ತಾರೆ ಅವರು ಡೈರೆಕ್ಟರ್ ಇದಕ್ಕೆ ICSRಗೆ. ನಮ್ಮ ದರ್ಶನ ಮಾಡ್ಕೊಳಕ್ಕೆ ಬಂದಿದ್ದರು. ನಮಗೆ ಅನೇಕ ಶಿಫಾರಸ್ ಪತ್ರಗಳು ಬಂದಿದ್ದವು.
ನಾವು ಅವ್ರಿಗೆ ಹೇಳಿದ್ದೀವಿ, ನಾವು ಈ ಕೃಷಿ ವಿಜ್ಞಾನ ಮಾಡಿರೋದು ರೈತರಿಗಾಗಿ, ಯಾರಿಗೂ ನೌಕರಿ ಕೊಡಲಿಕ್ಕಾಗಲ್ಲ. ಆದ್ದರಿಂದ ನೀವು ಬಂದಂಥ ಅಭ್ಯರ್ಥಿಗಳಲ್ಲಿ ಯಾರು ಪ್ರತಿಭಾನ್ವಿತರಿರ್ತಾರೋ ಅವರನ್ನು ಆಯ್ಕೆ ನೀವು ಮಾಡಬೇಕು ಅಂತ ನಾವು ಅವ್ರ ಹತ್ರ ನಮ್ಮ ಅಪೇಕ್ಷೆನ ವ್ಯಕ್ತಪಡಿಸಿದ್ವಿ.